Hi friends, good evening, welcome back to my YouTube channel. ಎಲ್ಲರೂ ಹೇಗ್ತೀರಾ? ಚೆನ್ನಾಗಿದ್ದೀರಾ ಅಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಒಬ್ರನ್ನ ಮೀಟ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಯಾರನ್ನ ಅಂತ ಇವಾಗ ಹೇಳೋದಕ್ಕಿಂತ ಸೊ ಡೈರೆಕ್ಟಾಗಿ ಅವ್ರನ್ನ ತೋರಿಸ್ತೀನಿ. ಅವರು ಕೂಡ ಯೂಟ್ಯೂಬರ್. ಸೊ ಯೂಟ್ಯೂಬರ್ ಅಂತ ಹೇಳಿದ್ಮೇಲೆ ನೀವು ಈಸಿಯಾಗಿ ಗೆಸ್ ಮಾಡಬಹುದು ಯಾರು ಅಂತ. ಸೊ ಕಮೆಂಟ್ ಹಾಕಿ ಯಾರನ್ನ ಮೀಟ್ ಮಾಡ್ತಾ ಇದ್ದೀನಿ ಯೂಟ್ಯೂಬರ್ನ ಅಂತ ಹೇಳಿ. ಸೊ ಆನ್ the way ಇವಾಗ ಬಿಟ್ಟು ಸೊ ಅವರು ಇಲ್ಲೇ ಇದ್ದಾರಂತೆ ಒಂದು ಬೇಕ್ರಿ ಹತ್ರ. ಸೊ ಹೋಗಿ ಹಾಗೆ ಮಾತಾಡಿಸ್ಕೊಂಡು ಮೀಟ್ ಮಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮನೆಗೆ ಹೋಗಬೇಕು. ಬನ್ನಿ ಬನ್ನಿ, ಬೇಗ ಹೋಗೋಣ. ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ನೋಡಿ.
ಫ್ರೆಂಡ್ಸ್, ನಾನು ಮೆಟ್ರೋದಲ್ಲಿ 40 ರೂಪಾಯಿ ದುಡ್ಡು ಕಳ್ಕೊಂಡೆ. ಏನಕ್ಕೆ ಅಂತ ಹೇಳಿದ್ರೆ, ಫಸ್ಟು 40 ರೂಪಾಯಿ ಕೊಟ್ಟು ಸ್ಕ್ಯಾನ್ ಮಾಡಿದೆ, ನನ್ನದ್ರಲ್ಲಿ ಕ್ರೆಡಿಟ್ ಆಯಿತು. ಬಟ್ ಅವ್ರು ಪೇಟಿಎಮ್ಮಲ್ಲಿ ಬರಲಿಲ್ಲ ಅಂತ ಹೇಳಿ ಕ್ಯಾಶಲ್ಲೇ ಕೊಟ್ಟು, ಫಸ್ಟ್ ಕ್ಯಾಶ್ ಕೊಟ್ಟಿದ್ದಕ್ಕೆ 100 ರುಪೀಸು ಚೇಂಜ್ ಇಲ್ಲ ಅಂದರು. ಆಮೇಲಿಂದ ಸ್ಕ್ಯಾನೇ ಮಾಡಿ ಅಂದರು. ಸ್ಕ್ಯಾನ್ ಮಾಡಿದ್ರೆ ನನ್ದ್ರಲ್ಲಿ ಕಟ್ಟಾಗೈತೆ. ನನಗೆ ಮೆಸೇಜ್ ಬರಬೇಕು, ನಿಮಗೆ 24 ಅವರ್ಸ್ ಆದಮೇಲೆ ರಿಟರ್ನ್ ಆಗುತ್ತೆ, ರಿಟರ್ನ್ ಆಗಿಲ್ಲ ಅಂದರೆ ಇಲ್ಲಿ ಬಂದು ಕಂಪ್ಲೇಂಟ್ ಮಾಡಿ ಅಂದರು. ಸೊ ನನ್ನ 40 ರೂಪಾಯಿ ಲಾಸ್ ಆಯಿತು.
ಫ್ರೆಂಡ್ಸ್, ನಾನು ಇವಾಗ ಮೀಟ್ ಮಾಡಕ್ಕೆ ಬಂದಿದ್ದು ಲಕ್ಷ್ಮಿ ಸಿಸ್ಟರ್ನೇನೆ. ಆಗಲೇ ಹೇಳಿದ್ನಲ್ವ ಯೂಟ್ಯೂಬರ್ ಅಂತ. ಸೊ ಅವ್ರ ಮಕ್ಕಳು ಕೂಡ ಬಂದಿದ್ದಾರೆ, ಅಯ್ಯಾಂಶ್ ಮತ್ತೆ ದಿಯಾ. ನಾವು ಇವಾಗ ಲಕ್ಷ್ಮಿ ಸಿಸ್ಟರ್ ಮನೆಗೆ ಹೋಗಿ ಅಲ್ಲಿಂದ ನಾನು ನಮ್ಮ ಮನೆಗೆ ಹೊರಡ್ತೀನಿ. ಸೊ ಬನ್ನಿ, ಇವಾಗ ಹೋಗೋಣ. ಮಕ್ಕಳಿದ್ದಾರೆ ಅಲ್ಲಿ, ದಿಯಾ ಆ್ಯಂಡ್ ಪಾಪು, ಚಿಕ್ಕ ಪಾಪು ಎಲ್ಲರೂ ಇದ್ದಾರೆ. ನಡೀರಿ ಸಿಸ್ಟರ್, ಹೋಗೋಣ. ಬರೀ ನಡಿ ದಿಯಾ. ಕೈ ಹಿಡ್ಕೊತೀನಿ ಅವಳು. ಫ್ರೆಂಡ್ಸ್, ಇವಾಗ NTTF ಹೋಗಿ NTTF ಇಂದ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅವರು ಹಿಂದೆ ಸೀಟಲ್ಲಿ ಕೂತಿದ್ದಾರೆ, ನಾನು ಹಿಂದೆ ಸೀಟಲ್ಲಿ ಕೂತಿದ್ದೀನಿ. Because ಎರಡು ಮಕ್ಳು ಇದ್ದಾರಲ್ವಾ, ಹಾಗಾಗಿ ಅವರು ಮುಂದೆ ಮಕ್ಕಳು ಕೂರಿಸ್ಕೊಂಡು ಕೂತಿದ್ದಾರೆ, ನಾನು ಸಿಂಗಲ್ ಆಗಿ ಕೂತಿದ್ದೀನಿ. ಹೊರಗಡೆ ಹೋಗೋಕೆ ಪ್ಲ್ಯಾನ್ ಮಾಡ್ದೋ, ಬಟ್ ಆಗಲಿಲ್ಲ ಕಾರಣಾಂತರಗಳಿಂದ. ಹಾಗಾಗಿ ಅವ್ರ ಮನೆಗೆ ಹೋಗಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆನಂತರ ನಾನು ಅಲ್ಲಿಂದ ನಮ್ಮ ಮನೆಗೆ ಹತ್ರ, ಅವ್ರ ಮನೆಗೂ ನಮ್ಮ ಮನೆಗೂ 4 4 ಕಿಲೋಮೀಟರ್ಸ್ ಅಷ್ಟೇ ಇರಬಹುದು. ಹಾಗಾಗಿ ಅವ್ರ ಮನೆಗೆ ಹೋಗಿ ಮಾತಾಡ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ನಾನು ನಮ್ಮ ಮನೆಗೆ ಹೋಗ್ತೀನಿ. ನಾವೀಗ NTTF ಅಲ್ಲಿ ಇಳ್ಕೊಂಡು ಇಲ್ಲಿಂದ ಆಟೋದಲ್ಲಿ ಹೋಗ್ತೀವಿ. ಪಾಪ ನನಗೆ ಆಗ್ತಾ ಇಲ್ಲ. ನಮ್ಮ ಲಕ್ಷ್ಮಿ ಸಿಸ್ಟರ್ ಅದು ಹೆಂಗೆ ಇಬ್ಬರು ಮಕ್ಕಳನ್ನ ಮ್ಯಾನೇಜ್ ಮಾಡ್ತಾರೋ ಗೊತ್ತಿಲ್ಲ. ದಿಯಾ ಈ ಸಲ ನನ್ನ ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ. ಲಾಸ್ಟ್ ಟೈಮ್ ಅವ್ರ ಮನೆಗೆ ಹೋಗಿದ್ವಲ್ಲ ಕೃತು ನಾನು, ಈ ಸಲ ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ. ನಿಮ್ಮ ಮನೆಗೆ ಬರ್ತೀನಿ ದಿಯಾ ಅಂದರೆ ಹೌದಾ ಬರ್ತೀರಾ ಅಂತ ಅಂತ ಇದ್ದಾಳೆ. ಚಿಚ್ಚಿ ನೋಡ್ತೀರಾ? ಚಿಚ್ಚಿ ಹಾಂ ಹೌದಾ? ಇಲ್ಲಿಂದ ಆಟೋದಲ್ಲಿ ಹೋಗ್ಬೇಕು ಫ್ರೆಂಡ್ಸ್ ಇವಾಗ.
ಲಾಸ್ಟ್ ಟೈಮ್ ಹೋದಾಗ ಜಾಸ್ತಿ ಬರ್ತಿರ್ಲಿಲ್ಲ, ಮಾತಾಡ್ತಿರಲಿಲ್ಲ. ಬಟ್ ಈ ಸಲ ನನ್ನ ಜೊತೆನೇ ಬಂದಳು, ಮಾತಾಡ್ತಿದ್ಲು. ನಮಗೆ ಬೇರೆ ಕಡೆ ಸಿಕ್ತು ಅಂತೇಳಿ ಲಕ್ಷ್ಮೀ ಸಿಸ್ಟರ್ ಒಂದು ಕಡೆ, ನಾನೊಂದು ಕಡೆ ಕೂತಿದ್ದೋ. ದಿಯಾನ ನಾನೇ ಕೂರಿಸ್ಕೊಂಡಿದ್ದೆ. ಅದು ಹೆಂಗೆ ಇಬ್ಬರು ಮಕ್ಕಳನ್ನ ನೋಡಿಕೊಂಡು ಅವ್ರು ಯೂಟ್ಯೂಬ್ ಮಾಡ್ತಾಯಿದ್ದಾರೆ ನಿಜವಾಗ್ಲೂ ಗೊತ್ತಿಲ್ಲ. ಅವರು ಗ್ರೇಟ್ ಅಂತಲೇ ಹೇಳ್ತೀನಿ, ಅಷ್ಟು ಸುಲಭ ಅಲ್ಲ. ಇಬ್ಬರು ಮಕ್ಕಳು ನೋಡಿಕೊಂಡು, ವಯಸ್ಸಾಗಿರೋ ಅಪ್ಪನ ನೋಡಿಕೊಂಡು, ಮನೇಲಿ ಕೆಲಸ ಮಾಡಿಕೊಂಡು, ಯೂಟ್ಯೂಬು ಎಡಿಟಿಂಗು ನಿಜವಾಗ್ಲೂ ಹೇಗೆ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ನಿಜವಾಗ್ಲೂ ಗ್ರೇಟ್ ನನ್ನ ಪ್ರಕಾರ ಅವರು.
ಬಿಸಿನೀರು ಕುಡಿತಾ ಇದ್ದೀನಿ.
ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡಿ ಮಾಡಿ ನಾನು, ಲಕ್ಷ್ಮಿ ಸಿಸ್ಟರು ಮತ್ತು ಯಶು, ಇನ್ನೊಬ್ಬರು ಯಶು ಪ್ರಸನ್ನ ವ್ಲಾಗ್ಸ್ ಅಂತ ಮೂರು ಜನ ಮೀಟ್ ಮಾಡಬೇಕು ಅಂತ ಹೇಳಿ ನಾನು ಬೆಂಗಳೂರಿಗೆ ಬರೋಕ್ಕಿಂತ ಮುಂಚೆಯಿಂದನೂ ಪ್ಲ್ಯಾನ್ ಮಾಡಿ ಮಾಡಿ ಕೊನೆಗೂ ಆಗಲೇ ಇಲ್ಲ ಯಶು ಅವ್ರನ್ನ ಮೀಟ್ ಮಾಡೋಕ್ಕೆ. ಸೊ ನಾನು ಲಕ್ಷ್ಮಿ ಸಿಸ್ಟರ್ ಮೀಟ್ ಆದೋ. ಸೊ ಅವ್ರು ಆನ್ the way ಯಲಹಂಕದಿಂದ ಅವ್ರ ಹಸ್ಬೆಂಡ್ ಮನೆಯಿಂದ ಬರಬೇಕಾದ್ರೆ ಸೊ ಜಾಲಹಳ್ಳಿ ಕ್ರಾಸಲ್ಲಿ ಸಿಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಜಾಲಹಳ್ಳಿ ಕ್ರಾಸಿಗೆ ಬಂದು ಅಲ್ಲಿಂದ ನಾವು ಎಲ್ಲೂ ಹೋಗಲಿಲ್ಲ. ನಮಗೂ ಕೂಡ ನಾನು ಆಲ್ರೆಡಿ ಟೈಮ್ ಆಗಿತ್ತಲ್ವ, 4 ಗಂಟೆ ಊಟ ಎಲ್ಲ ಆಗಿತ್ತು. ಸೊ ಹೊರಗಡೆ ಹೋಗೋಣ ಅಂದರೂ ಬೇಡ ಅಂಥೇಳಿ ಮನೆಗೆ ಬಂದಿದ್ದೀವಿ. ಸೊ ಬಿಸಿನೀರು ಬೇಕು ಅಂತೇಳಿ ಬಿಸಿನೀರು ಕುಡಿತಾ ಇದ್ದೀನಿ. ಸೊ ಹಾಗೆ ಹೊರಗಡೆ ಹೋಗೋಕ್ಕಾಗಲಿಲ್ಲ, ಹಾಗೆ ಮನೇಲೇ ಪೀಸ್ಫುಲ್ಲಾಗಿ ಕೂತ್ಕೊಂಡು ಹಾಗೆ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆರಾಮಾಗಿ ಮಾತಾಡಿಕೊಂಡು. ಸೊ ಟೈಮ್ ಆಲ್ರೆಡಿ 6 ಗಂಟೆ ಆಗೋಗಿದೆ. ಇನ್ನು 1 ಅವರ್ ಇರ್ತೀನಿ, ಒಂದು 7 ಗಂಟೆ ತನಕ ಇದ್ದು ಸೊ ಇಲ್ಲಿಂದ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಆಟೋ ಬುಕ್ ಮಾಡ್ಕೊಂಡು ಹೊರಡಬೇಕು. ಸೊ ಅವ್ರು ಇರು ಚಿಕ್ಕರೆಲ್ಲ ಮಾಡ್ತೀನಿ ಅಂದರು, ಇಲ್ಲ ಬೇಡ ಅಂದೆ. ನಾನು ತಿಂತಾನೇ ಇದ್ದೀನಿ. ಮತ್ತು ಲೇಟ್ ಆಗುತ್ತೆ ಅಂದ ಅವರು ಪಾಪ ಎರಡು ಮಕ್ಕಳು ಕರ್ಕೊಂಡು ಯಲಹಂಕದಿಂದ ಇವಾಗ ಬಂದಿದ್ದಾರೆ, ಅವ್ರಿಗೂ ಕೂಡ ಹಿಂಸೆ ಆಗುತ್ತೆ, ಉಳ್ಕೊಳ್ಳಲ್ಲ. ಸೊ ಎಷ್ಟೊತ್ತಾದ್ರೂ ಇವತ್ತು ಹೊರಡ್ತೀನಿ. ಇವಾಗ ಟೀ ಅಥವಾ ಕಾಫಿ ಇಡ್ತಾ ಇದ್ದಾರೆ ನನಗೋಸ್ಕರ. ಅಂಕಲ್ಲು ಹಾಲು ತೊಗೊಬಂದರು. ಸೊ ಇನ್ನೇನಿಲ್ಲ. ಆ್ಯಂಡ್ ಒಬ್ಬರು ಕಮೆಂಟ್ ಹಾಕಿದ್ರಿ, ಯಾರು ಲಕ್ಷ್ಮಿ ಅವರ ಅಥವಾ ಯಾರು ನೇಮು ಅಂತ ಗೊತ್ತಿಲ್ಲ, ಮರ್ತ್ಕೊಂಡಿದ್ದೀನಿ. ಲಕ್ಷ್ಮಿ ಸಿಸ್ಟರ್ನ ಮೀಟ್ ಮಾಡಿ ಸುಷ್ಮಾ ಅಂತ ಕಮೆಂಟ್ ಹಾಕಿದ್ರಿ. ಸೊ ಫೈನಲಿ ಮೀಟ್ ಮಾಡಿದ್ದೀನಿ. ನಿಮಗೆ ಖುಷಿ ಆಗ್ಬೋದು ಈ ವ್ಲಾಗ್ ನೋಡಿದ್ರೆ. ಹಾಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಹಾಕಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ನನಗೋಸ್ಕರ ಕಾಫಿ ಇಡ್ಸ್ಕೊತಾ ಇದ್ದೀನಿ. ನಾನೇ ಕಾಫಿ ಬೇಕಂದೆ,
ನಾನು ಕಾಫಿನೇ ಮಾಡಲ್ಲ.
ಅವ್ರು ಕಾಫಿ ಕುಡಿಯಲ್ವಂತೆ. ಸೊ ನನಗೆ ಅಂಕಲ್ ಮಾಡ್ತಾ ಇದ್ದಾರೆ. ಅವ್ರ ಮಕ್ಕಳು ಪಾಪ ಏನು ಮಾಡೋಕ್ಕೂ ಬಿಡಲ್ಲ ಫ್ರೆಂಡ್ಸ್. ಇಲ್ಲಿ ಮಾಡ್ತಿರ್ತಾರೆ, ಅಲ್ಲಿ ಓಡೋಯ್ತಾ ಇರ್ತಾರೆ. ಅಲ್ಲೇ 10 ಸತಿ ಓಡೋದ್ರು 10 ಸತಿ ಬಂದರು ಪಾಪ ಯಾರು. ಸೊ ಅವ್ನು ಚಿಕ್ಕವನು ಗೊತ್ತಾಗಲ್ವಲ್ಲ.
ಇದೇನೇ ಬಿಸಿ ಆಗಲ್ಲ.
ಪಾತ್ರೆಗೆ ಹಾಕೋಬಿಡಿ ಸಿಸ್ಟರ್. ಬೆಂಗಳೂರಲ್ಲಿ ನನ್ನ ಮನೆ ಅಂತ ಅನ್ನೋದಕ್ಕಿಂತ ನನ್ನೂರು, ನನ್ನ ಗಂಡನ ಕಡೆಯವರು ಅನ್ನೋರು ಯಾರೂ ಇಲ್ಲ. ಸೊ ಈ ಥರ ನಮ್ಮ ಸಬ್ಸ್ಕ್ರೈಬರ್ಸ್ ಮನೆ, ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಮನೆ ಅಂತಲೇ ಸುತ್ತಾ ಇದ್ದೀನಿ. ತುಂಬ ಖುಷಿಯಾಗುತ್ತೆ, ಎಷ್ಟು ಪ್ರೀತಿಯಿಂದ ನೋಡ್ಕೋತಾರೆ, ಎಲ್ಲ ಮಾಡ್ತಾರೆ. ಅದೇ ನಮ್ಮೂರು ಸ್ವಂತದವರು ಅನ್ನೋರು ಏನೂ ಮಾಡಲ್ಲ, ಕರೆಯೋದು ಇಲ್ಲ. ಅಟ್ಲೀಸ್ಟ್ ಸತ್ತಿದೀವೋ ಬದುಕಿದೀವೋ ಅದನ್ನೂ ಕೇಳೋದಿಲ್ಲ ಅವ್ರುಗಳು.
ನಾವೇ ಹೋದ್ರೂ ಯಾಕಾರು ಬಂದ್ರು ಅಂತ.
ಇವಳು ಯಾಕಾರು ಬಂದ್ಲು ಅಥವಾ ಮನೆಗೆ ಬರಬಾರ್ದು ಅನ್ನೋ ಲೆವೆಲ್ಗೆ ಮಾಡಾಕ್ಬಿಟ್ಟಿರ್ತಾರೆ.
ಅದೇ.
ಅದೇ ನಾನು ನೋಡಿ ಹಿಂಗೆ ಸುತ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಫ್ರೆಂಡು, ಸಬ್ಸ್ಕ್ರೈಬರ್ಸು, ಆಮೇಲೆ ಬೆಸ್ಟ್ ಫ್ರೆಂಡು ಚಂದನ ಮನೆ, ಆ ಥರ ಸುತ್ತಾ ಇದ್ದೀನಿ. ಖುಷಿ ಆಗುತ್ತೆ. ಸೊ ಕಾಫಿ ಕುಡಿದ್ಬಿಟ್ಟು ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಫ್ರೆಂಡ್ಸ್, ನಾನು ಹೊರಡ್ತಾ ಇದ್ದೀನಿ. ದಿಯಾ ಬಾಯ್.
ಬಾಯ್.
ಹ್ಞೂ ಲಕ್ಷ್ಮೀ ಸಿಸ್ಟರು ನನ್ನ ಅಲ್ಲಿ ತನಕ ಡ್ರಾಪ್ ಮಾಡ್ತಾರೆ, ಬಸ್ ಸ್ಟಾಪ್ ತನಕ. ಅಲ್ಲಿಂದ ರ್ಯಾಪಿಡೋ ಬುಕ್ ಮಾಡಿಕೊಂಡು ಹೊರಟೆ ಇವಾಗ.
ಫ್ರೆಂಡ್ಸ್, ಏನಪ್ಪ ಪಾಪ ಇವ್ರು ಸ್ಕೂಟಿ ತೆಗೆದ್ರು, ಮಳೆ ಹಿಂಗ ಸ್ಕೂಟಿ ತೆಗೆದ್ರು, ಮಳೆ ಬತ್ತೈತೆ, ಸ್ಕೂಟಿ ಓಡ್ಸೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಇಲ್ಲಿಂದ ಬಸ್ ಸ್ಟಾಪ್ಗೆ ಹೋಗಿ ಆಟೋದಲ್ಲೇ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ.
ಏ ಹಿಂಗೆ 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 ಹಿಂಗೆ. ಹ್ಮ್.
ಏನಪ್ಪ ಏನೋ ಹೇಳೋಣಂತಿದೆ. ಮಳೆ ನೆನ್ನೆ ಮಲ್ಲೇಶ್ವರಂಗೆ ಹೋದೋ, ನಾನು ನಮ್ಮ ದೊಡ್ಡಮ್ಮ ಮಳೇಲಿ ನೆನ್ಕೊಂಡು ನನ್ನ ಅವಸ್ಥೆ.
ಫುಲ್ಲು ಮಳೆ ಮಳೆ.
ಆ ವಿಡಿಯೋ ಇನ್ನೂ ಎಡಿಟ್ ಕೂಡ ಮಾಡಿಲ್ಲ ನಾನು, ಪೆಂಡಿಂಗ್ ಐತೆ. ಈಗ ನೋಡಿದ್ರೆ ಇಲ್ಲಿ ಮಳೆ, ಯಪ್ಪ ಬೆಂಗಳೂರಲ್ಲಿ ಟ್ರಾಫಿಕ್ದೊಂದು ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ ಮಳೇದು ಇನ್ನೊಂದು ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಬನ್ನಿ ಬನ್ನಿ ನೋಡೋಣ ಫ್ರೆಂಡ್ಸ್.
ಮಳೆ ಇಲ್ಲ ಅಂದಿದ್ರೆ ಏನೇನೋ ಪ್ಲಾನ್ಸ್ ಇತ್ತು.
ನಮ್ದು ಏನೇನೋ ಪ್ಲ್ಯಾನ್ ಇತ್ತು ಆ್ಯಕ್ಚುಲಿ. ನಾನು 1 ಅವರ್ ಹತ್ತಾಗ ಲೇಟ್ ಆದ್ರೂ ಆಗಿರೋದು. ಮಳೆ ಇಲ್ಲ ಅಂದರೆ ಸ್ವಲ್ಪ ಪ್ಲ್ಯಾನ್ಸ್ ಇತ್ತು, ಮಳೆಯಿಂದಾಗಿ ನಮ್ಮ ಪ್ಲ್ಯಾನ್ಗಳೆಲ್ಲ ಹಾಳಾಗೋಯ್ತು.
ಹ್ಮ್.
ನಂಗೆ ಕಮೆಂಟ್ ಹಾಕಿರೋಬ್ರು ಲಕ್ಷ್ಮೀ ಸಿಸ್ಟರ್ನ ಮೀಟ್ ಮಾಡಿ ಅಂತ. ಮೀಟ್ ಆಗಿದ್ದೀನಿ ನೋಡಿ, ಹ್ಯಾಪಿನಾ? ಅದು ಯಾರು ನನಗೆ ನೇಮ್ ಮರ್ತೋಗ್ಬಿಟ್ಟೈತೆ. ಯಾರು ಕಮೆಂಟ್ ಹಾಕಿದವರು ರಿಪ್ಲೈ ಮಾಡಿ ಈ ವಿಡಿಯೋ ನೋಡ್ಬಿಟ್ಟು. ನಂದು ಯಾಕೋ ಫೋನ್ ಯಾಕೆ ಕೊಟ್ಟೋಗ್ಬಿಟ್ಟೈತೆ ಫ್ರೆಂಡ್ಸ್, ಕ್ಲಾರಿಟಿ ಬರ್ತಾ ಇಲ್ಲ.
ಏಯ್ ಕತ್ಲೆ ಆಗೈತಲ್ಲ ಹಂಗೆ.
ಅದಕ್ಕೆ ಒಂಥರ ಮುಖ ಮುಂಚೆ ಥರ ಕ್ಲಾರಿಟಿ ಬರ್ತಾಯಿಲ್ಲ, ಸ್ಟೋರೇಜ್ ಆಗ್ಬಿಟ್ಟೈತಲ್ಲ, ಅದಕ್ಕೋ ಏನೋ ಗೊತ್ತಿಲ್ಲ.
ಹ್ಮ್. ಅಂದ್ರೆ ಇಯರ್ ಟು ಇಯರ್ ಕಮ್ಮಿ ಆಗ್ತಾ ಹೋಗುತ್ತೆ.
ಅಂದ್ರೆ ಒಂದು ಸ್ಪೆಷಲ್ ವ್ಲಾಗ್ ಬರುತ್ತೆ, ಅದು ಲಕ್ಷ್ಮೀ ಸಿಸ್ಟರ್ ಅವರ ಚಾನಲಲ್ಲಿ ಬರುತ್ತೆ, ಹೋಗಿ ನೋಡ್ಬೋದು ನೀವು. ಅವ್ರು ನಾಳೆ ಆಗ್ತಾರ ನಾಡಿದ್ದಾಗ್ತಾರ ಗೊತ್ತಿಲ್ಲ, ಬಟ್ ಹೋಗಲ್ಲಿ ಚೆಕ್ ಮಾಡಿ, ನಿಮಗೆ ಏನು ಎಂಟರ್ಟೈನ್ಮೆಂಟ್ ಸಿಗಬಹುದು, ನಗಬಹುದು ನೀವೆಲ್ಲ ಏನೇನೆಲ್ಲ ಮಾಡಿದೀವಿ ಅಂತ ಅವ್ರ ಚಾನಲಲ್ಲಿ ಬರುತ್ತೆ. ಇವಾಗ ಹೊರಟೆ ಪಪ್ಪ ಇವ್ರನ್ನ ಡ್ರಾಪ್ ಮಾಡೋಕೆ ಹೆಚ್ಚು ಕಡಿಮೆ ಒಂದು ಅರ್ಧ ಕಿಲೋಮೀಟ್ರೇ ನಡ್ಕೊ ಬಂದ್ಬಿಟ್ಟಿದೀವಿ.
ಹ್ಮ್.
ಅದು ಬಸ್ಗೆ ಹೋಗ್ಬೇಕಂತೆ ಮಾದನಾಯಕನಹಳ್ಳಿಗೆ, ಅದಕ್ಕೆ ಬೇಡ ಮಳೆ ನನಗೆ ಆಗುತ್ತೋ ಆಗಲ್ವಾ ಅಂತೇಳಿ ಯಾವುದೋ
ಕಾಣಿಸ್ತಾನೆ ಇಲ್ಲ ನೋಡು, ಎಷ್ಟು ಕಪ್ಪು ಕಪ್ಪು ಕಾಣಿಸ್ತಾ ಇದೀವಿ ನಾವ್. ಅಲ್ಲ ನಿಜವಾಗ್ಲೂ, ಅಲ್ಲ ನಾವೇನೋ ನಿಜವಾಗ್ಲೂ ಕಪ್ಪಗಿದೀವಿ ಅನ್ಕೊಬಿಡ್ಬೇಕು ಅವ್ರು.
camera problem friends, camera problem, mobile ಬೇರೆ ಇಟ್ಕೊಳಕ್ ಆಯ್ತಾ ಇಲ್ಲ. ಸೊ ರ್ಯಾಪಿಡೋ ಬುಕ್ ಮಾಡಿದ್ದೀನಿ ಫ್ರೆಂಡ್ಸ್, ಇಲ್ಲಿಂದ ರ್ಯಾಪಿಡೋದಲ್ಲಿ ಹೋಗ್ತೀನಿ. ಪಾಪ ಈಗ ಲಕ್ಷ್ಮೀ ಸಿಸ್ಟರ್ ಒಬ್ಬರೇ ನಡ್ಕೊಂಡು ಹೋಗ್ಬೇಕು ಮನೆ ತನಕ.
ಪಾಪ ಬಂದ್ಲು, ಏನು ಮಾಡಕ್ಕಾಗಿಲ್ಲ, ಬರೀ ಕಾಫಿ ಕುಡ್ಕೊಂಡು ಹೋಗ್ತಾವಳೆ ಪಾಪ.
ಸಾಕು ಸಾಕು, ಕಾಫಿ ಕೊಟ್ಟರು ಸಾಕು. ನಾನು ಮಕ್ಳಿಗೂ ಏನೂ ತರಕ್ಕಾಗ್ಲಿಲ್ಲ, ಬರೀ ಕೈಲೇ ಬಂದೆ ಅಲ್ಲಿಂದ
ಲೇ ಹಿಂಗ್ ಬಾರೆ.
ಜಾಲಹಳ್ಳಿ ಕ್ರಾಸಿಂದ. ಫ್ರೆಂಡ್ಸ್ ವಿಡಿಯೋ ಮಾಡೋಕ್ಕೂ ಆಯ್ತಿಲ್ಲ ಫ್ರೆಂಡ್ಸ್, ಮಳೆ ನನ್ನ ಮೊಬೈಲ್ ಎಕ್ಕೊಟ್ಟಾಯ್ತದೆ. ಆಮೇಲಿಂದ ನಾನು ಸಿಗ್ತೀನಿ. ಲಕ್ಷ್ಮೀ ಸಿಸ್ಟರ್ ಬಾಯ್ ಹೇಳ್ಬಿಡಿ. ಅಯ್ಯೋ ಬಾಯ್ ಬಾಯ್, ನನ್ನ ಫೋನ್ ಆಯ್ತು.
ಬಾಯ್ ಬಾಯ್ ಬಾಯ್.
ಹಾಂ ಹಾಂ ಓಕೆ ಓಕೆ ಬಾಯ್.
ಹುಷಾರಾಗಿ ಹೋಗಿ ಫೋನ್ ಮಾಡು.
ನಾವು ಅನ್ಯಾಯವಾಗಿ ಹತ್ತತ್ರ ಅರ್ಧ ಕಿಲೋಮೀಟ್ರ್ ನಡ್ಕೊಬಂದು ಅಲ್ಲೇ ಕಡಿಮೆ ತೋರಿಸ್ತಾ ಇತ್ತು ರ್ಯಾಪಿಡೋಗೆ. ನಾವು ಮಾಡ್ಕೊಂಡಿದ್ದೆ ಎಡವತ್ತಿಗೆ 40 ರೂಪಾಯಿ ಜಾಸ್ತಿ ಆಯಿತು. ಇಲ್ಲಿಂದ ಓಡೋಣ ನಡ್ಕೊಬಂದು, ಬಟ್ ಆಟೋದವರು ನಾವು ಬಂದು ರೋಡಲ್ಲೇ ವಾಪಸ್ ಹೋಗ್ತಾ ಇದ್ದಾರೆ. ಹಾಗಾಗಿ ಲಕ್ಷ್ಮೀ ಸಿಸ್ಟರ್ನು ಅದೇ ರೋಡಲ್ಲಿ ಡ್ರಾಪ್ ಮಾಡಿ,
ನೋಡು, ನಾನು ನೆನ್ಕೊಂಡ್ ಹೋಗ್ಬಾರ್ದು ಅಂತ, ಒಬ್ಳೆ ಹೋಗ್ಬಾರ್ದು, ನೆನ್ಕೊಂಡ್ ಹೋಗ್ಬಾರ್ದು ಅಂತ.
ಹಾ ಒಬ್ಳೇ ಹೋಗ್ಬಾರ್ದು ಅಂತ ನೋಡಿ ಅದೇ ರೋಡಲ್ಲಿ ಹೋಗ್ಬೇಕಂತೆ ಅವರು ಮ್ಯಾಪ್ ಪ್ರಕಾರ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಬಂದ್ ರೋಡಲ್ಲೇ ವಾಪಸ್ ಹೋಗ್ತಾ ಇದೀವಿ. ಲಕ್ಷ್ಮೀ ಸಿಸ್ಟರ್ ಇಲ್ಲೇ ಇಳ್ಕೊಂತಾರೆ, ನಾನು ಹೋಗ್ತೀನಿ. ಸುಮ್ಮನೆ ಅನ್ಯಾಯವಾಗಿ ನಡ್ಕೊ ಬಂದ್ಬಿಟ್ವಲ್ಲ ಮಳೆಯಲ್ಲಿ. ಒಂದು ದುಡ್ಡು ಜಾಸ್ತಿ ಆಯ್ತು, 40 ರೂಪಾಯಿ ಜಾಸ್ತಿ ಆಯ್ತು.
ಹ್ಮ್.
ಇಲ್ಲಿ 122 ತೋರಿಸ್ತಾ ಇತ್ತು.
ನಮ್ಮ ಅಪ್ಪ ಕರೆಕ್ಟಾಗಿ ಹೇಳಿದ್ರು.
ಹಾ ಅವ್ರಿಗೆ ಗೊತ್ತಿರುತ್ತಲ್ಲ ಅಂಕಲ್ಗೆ.
ಹ್ಮ್.
8ನೇ ಮೈಲಿ 170.
ಸರಿ, ಹುಷಾರಾಗಿ ಹೋಗಮ್ಮ.
ಸಿಸ್ಟರ್ ಬಾಯ್. ಹಾಂ, ನಮ್ಮ ಕಾಲ್ ಮಾಡ್ತೀನಿ ನಿಮಗೆ, ನೀವು ಹುಷಾರಾಗಿ ಹೋಗಿ. ಬಾಯ್ ಬಾಯ್. ಫ್ರೆಂಡ್ಸ್, ಇವಾಗ ಚಿಕ್ಕಬಿದ್ರಕಲ್ ಬಂದು, ಸೊ ಹತ್ರನೇ 7 ಕಿಲೋಮೀಟರ್. ನಾವಿರೋ ತಕ್ಕನು ಲಕ್ಷ್ಮಿ ಸಿಸ್ಟರ್ ಇರೋ ತಕ್ಕನು 7 ಕಿಲೋಮೀಟರ್ ಅಷ್ಟೇನೆ. ಬಟ್ ಏನು ಮಾಡೋದು, ಕತ್ಲೆ ಹಾಗೆ ಮಳೆ, ಬಸ್ಸು ಬರೋಕ್ಕಾಗಲಿಲ್ಲ. ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಟೈಮು ಎಲ್ಲ ಟೈಮಲ್ಲೂ ಫ್ರೀ ಬಸ್ಸು ಅಂತ ಹೇಳಿ ಫ್ರೀ ಬಸ್ಸಲ್ಲೂ ಓಡಾಡೋಕ್ಕಾಗಲ್ಲ. ನೋಡ್ಬೋದು, ನಂಗೆ ಯಾಕೋ ನಿನ್ನೆಯಿಂದ ನನ್ನ ದಿನನೇ ಸರಿ ಇಲ್ಲ. ನಾನು ಎಲ್ಲೇ ಹೊರಟ್ರು ಮಲ್ಲೇಶ್ವರಂಗೆ ಹೋದು ಅಲ್ಲೇನೂ ಶಾಪಿಂಗ್ ಮಾಡಲಿಲ್ಲ, ಅಲ್ಲೆಲ್ಲ ಎಡವಟ್ಟು ಆಯಿತು. ಸೊ ಆ ವ್ಲಾಗು ಕೂಡ ಬರುತ್ತೆ ನೋಡಿ. ನಾವೆಲ್ಲೆಲ್ಲ ಹಣೆಪಾಡು ಪಟ್ಕೊಂಡು ಓಡಾಡ್ಕೊಂಡು ಬಂದು, ನಾನು ನಮ್ಮ ದೊಡ್ಡಮ್ಮ ನನ್ನ ತಂಗಿ ಅಂತ ಹಸ್ಕೊಂಡು, ಅಯ್ಯೋ ದೇವ್ರೆ, ಯಾರಿಗೂ ಬೇಡಪ್ಪ. ಇವತ್ತು ನೋಡಿದ್ರೆ ಅವರು ವ್ಲಾಗಲ್ಲೂ ಅವ್ರ ವೀಡಿಯೋ, ಸಾರಿ, ಅವ್ರ ಚಾನಲಲ್ಲಿ ಒಂದು ಚಾಲೆಂಜಿಂಗ್ ವ್ಲಾಗ್ ಮಾಡೋಣ ಅಂದ್ಕೊಂಡು ಅದು ಆಗಲಿಲ್ಲ. ಸೊ ಫೈನಲಿ ಇವಾಗ ಬಂದು ಚಿಕ್ಕಬಿದ್ರಕಲ್ಲು ಮೆಟ್ರೋ ಸ್ಟೇಷನ್ ಹತ್ರ ಬಂದೆ. ಏನು ಮಾಡೋಕ್ಕಾಗೋದಿಲ್ಲ, ಕೆಲವೊಂದು ಟೈಮು ದುಡ್ಡು ಖರ್ಚು ಮಾಡಲೇಬೇಕಾಗುತ್ತೆ. ನನಗೆ ಹಿಂಗೆ ಆಟೋಗೆಲ್ಲ ಖರ್ಚು ಮಾಡೋದಂದ್ರೆ ಹೊಟ್ಟೊಡಿತದೆ, because ನಂಗೆ ಗೊತ್ತು ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟ. ಆದರೆ ಏನು ಮಾಡಲಿ, ಏನೂ ಮಾಡೋಕ್ಕಾಗಲ್ಲ. ಸೊ ಫೈನಲಿ ಜಿಂದಾಲ್ ಅಪಾರ್ಟ್ಮೆಂಟ್ ಹತ್ರ ಬಂದು ಇನ್ನೊಂದು 5 ಮಿನಿಟ್ಸಲ್ಲಿ ನಾನು ಮನೆಗೆ ಹೋಗ್ತೀನಿ ಫ್ರೆಂಡ್ಸ್. ಬಂದ್ಬಿಟ್ಟೆ. ಅರ್ಧ ಗಂಟೆ ಅಂದರು ಆ್ಯಕ್ಚುಲಿ ಅರ್ಧ ಗಂಟೆ ಇಲ್ಲವೇ ಇಲ್ಲ, because Chikkabidrukallu ಒಳಗಡೆಯಿಂದ ಬಂದಿದ್ದು. ಕತ್ಲೆ, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಬಾಲ್ಕನಿಗೆ ಬಂದರೆ ಬೆಳಕು ಬರ್ತದೆ. ಚಿಕ್ಕಬಿದ್ರುಕಲ್ಲಿಂದ ಎಷ್ಟು 20 ನಿಮಿಷ, 20 ನಿಮಿಷ, 15ರಿಂದ 18 ನಿಮಿಷಕ್ಕೆ ಬಂದಿದ್ದೀವಿ. 163 ರೂಪಾಯಿ ಕೊಟ್ಬಿಟ್ಟೆ, ಹೊಟ್ಟುರ್ದೋಯ್ತು. ಕರೆಕ್ಟಾಗಿ ಆಟೋದಿಂದ ಇಳಿದೆ, ಸ್ಕ್ಯಾನ್ ಮಾಡಬೇಕು. ನನ್ನ ತಂಗಿ ಕಾಲ್ ಮಾಡೋದು, ಬರ್ತಾ ಇದೆಯಾ, ಮಳೆ ಹೆಂಗೆ ಬರ್ತೀಯಾ ಅಂತ. ಅದಕ್ಕೆ ಅಯ್ಯೋ ಇಲ್ಲಿ ಆಟೋ ಹತ್ರನೇ ಇದೀನಿ ತಾಳೆ, ಅಯ್ಯೋ ಹಾಳ ಶೂ ಬೇರೆ ಫ್ರೆಂಡ್ಸ್, ಬರ್ತೀನಿ ಅಂತ. ಅಯ್ಯೋ ನಾನು ಬಸ್ಸು ಬರೋದಾಗಿರೋ 9 ಗಂಟೆ ಆಗೋದು ಏನೋ. ಬಂದ್ಬಿಟ್ಟೆ. ಟೈಮ್ ಬಂದು 7:17. ನಾನು 7:30ಗೆ ಬರ್ತೀನಿ ಅಂದ್ಕೊಂಡಿದ್ದೆ, 7:17ಕ್ಕೆ ಬಂದಿದ್ದೀನಿ. ಈಗ ಫಸ್ಟು ಡ್ರೆಸ್ ಚೇಂಜ್ ಮಾಡಿ ಒಂದು ಸ್ವಲ್ಪ ಮುಖ ತೊಳ್ಕೊಂಡು, ಇನ್ನೇನು ಊಟ ಮಾಡೋಂಗೆ ಇಲ್ಲ, ಲೇಟಾಗಿ ಊಟ ಮಾಡ್ಕೋಬೇಕು, ಟ್ಯಾಬ್ಲೆಟ್ ತೊಗೋಬೇಕಲ್ವ, ಹಾಗಾಗಿ ಊಟ ಮಾಡಲೇಬೇಕು ಸ್ವಲ್ಪ. ಅಯ್ಯೋ ಮಳೆಯಿಂದ ಆಗಲ್ಲ ಫ್ರೆಂಡ್ಸ್, ಸಾಕಾಗೋಯ್ತದೆ. ಹಾಯ್ ಹಾಯ್.
ನನಗೆ ಸ್ವಲ್ಪ ಟಯರ್ಡ್ ಆದಂಗೆ ಆಗಿತ್ತು, ಏನಕ್ಕೆ ಅಂತ ಗೊತ್ತಿಲ್ಲ, ಎನರ್ಜಿನೇ ಇಲ್ಲ. ಓಡಾಡ್ಬಿಟ್ಟು ನಡ್ಕೊಂಬಂದ್ರೂ ಸುಸ್ತಾದಂಗೆ ಆಗುತ್ತೆ. ಹಾಗೆ ತುಂಬ ಕಣ್ಣು ಎಳೀತಾ ಇತ್ತು ಅಂತೇಳಿ 7:45ಗೆ ಊಟ ಮಾಡ್ತಾಯಿದ್ದೆ. ಹಸಿ ಅವರೆಕಾಳು ಉಪ್ಸಾರು ಮಾಡಿ ಕಾಳು ಒಗ್ಗರಣೆ ಮಾಡಿದರು.
ಒಂಥರ ಟಯರ್ಡ್ ಆದಂಗೆ ನನಗೆ ಯಾಕೋ ಗೊತ್ತಿಲ್ಲ, ನನ್ನ ಬಾಡಿಲಿ ಎನರ್ಜಿನೇ ಇಲ್ಲ ಫ್ರೆಂಡ್ಸ್. ಇಷ್ಟು ದೂರ ಓಡಾಡಿದ್ರೆ ಒಂಥರ ಎನರ್ಜಿನೇ ಇಲ್ಲ ಅನ್ನಂಗಾಗುತ್ತೆ. ಅಥವಾ ಇಷ್ಟು ದಿನ ಮೊಟ್ಟೆ ಕೋಳಿ ಹಂಗೆ ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಮನೆ ಒಳಗಡೆ ಕೂತಿದ್ದೆ, ಇವಾಗ ಬೆಂಗಳೂರಿಗೆ ಬಂದ್ಮೇಲೆ ಸಡನ್ನಾಗಿ ಇಷ್ಟೊಂದು ಟ್ರಾಫಿಕಲ್ಲಿ ಎಲ್ಲ ಓಡಾಡ್ತಾ ಇದ್ದೀನಲ್ಲ, ಅದಕ್ಕೋ ಏನೋ ಗೊತ್ತಿಲ್ಲ. ಸೊ 8:15
ಸುಮ್ಮನೆ ಕೂತಿದ್ದೆ, ಯಾಕೋ ನಿದ್ದೆ ಬರ್ತಿತ್ತು, ಅದಕ್ಕೆ ಬೇಗ ಊಟ ಮಾಡಿದ್ದೀನಿ. ಯಾರ್ದು ಊಟ ಆಗಿಲ್ಲ, ನಾನೊಬ್ಳದೇ ಊಟ ಮಾಡ್ಬಿಟ್ಟು ಬಂದೆ. ಮುದ್ದೆ ಮಾಡಬೇಕಿತ್ತು, ಮುದ್ದೆನೂ ಮಾಡೋಕ್ಕಾಗ್ತಾಯಿಲ್ಲ. ನಿಮ್ಗೆ ಹಂಗೆ ಕಣ್ಣು ನೋಡೋರು ಗೊತ್ತಾಗುತ್ತೆ, ಒಂಥರ ಗಾಳೀಲಿ ಮಳೆಲೆಲ್ಲ ಬಂದಲ್ವ, ಹಾಗಾಗಿ ದೊಡ್ಡಮ್ಮನೆ ಮುದ್ದೆ ಮಾಡ್ಕೊ ದೊಡ್ಡಮ್ಮ, ನಂಗೆ ಆಗ್ತಾಯಿಲ್ಲ ಅಂದರೆ. ಸೊ ಊಟ ಮಾಡ್ಬಿಟ್ಟು ಬಂದೆ, ಇವಾಗ ಮಲ್ಕೋಬೇಕು. ಆ್ಯಂಡ್ ಮಂಜುನಾಥ್ ನಗರಕ್ಕೆ ಹೋಗ್ಬಿಟ್ಟು ನನಗೆ ತೋರಣ ಬೇಕಿತ್ತು ನಮ್ಮ ಮನೆಗೆ ಬಾಗ್ಲಿಗೆ ಹಾಕೋಕ್ಕೆ, ಅದನ್ನೊಂದು ತಗೊಬಂದ್ರಂತೆ. Because ಮಲ್ಲೇಶ್ವರಮಲ್ಲಿ 250 ಹೇಳಿದ್ರು, ನಾವು ಅಲ್ಲೇ ಕಡಿಮೆ ಅಂದ್ಕೊಂಡು. ಮಂಜುನಾಥ್ ನಗರದಲ್ಲಿ ಬರೀ 200 ರೂಪಾಯಿ. ಹಬ್ಬದ ದಿನ ಹಾಕಿದ್ವಲ್ಲ, ವರಮಹಾಲಕ್ಷ್ಮಿ ಹಬ್ಬದ ದಿನ ಬಾಗಿಲಿಗೆ, ದೊಡ್ಡಮ್ಮನ ಮನೆ ಬಾಗಿಲಿಗೆ ಅದೇ ಥರ ತೊಗೊಬಂದಿದ್ದಾರಂತೆ. ಅದು ಎಲ್ಲಿಟ್ಟಿದ್ದಾರೋ ಗೊತ್ತಿಲ್ಲ ಫ್ರೆಂಡ್ಸ್, ನೋಡಬೇಕು. ಸೊ ನಾಳೆ ಒಂದೇ ದಿನ ಲಾಸ್ಟ್ ಡೇ ಇನ್ ಏನೋ ಇನ್ ಬೆಂಗಳೂರು ಏನೋ ಇಂಗ್ಲೀಷ್ ಬರೋಲ್ಲ. ಸೊ ಟ್ಯೂಸ್ಡೇ ಹೊರಡ್ತೀನಿ. ಸೊ ಕೃತನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಸೊ ಸಂಜೆ ಲಕ್ಷ್ಮೀ ಸಿಸ್ಟರ್ ಮನೇಲಿದ್ದಾಗ ಅಮ್ಮ ಕಾಲ್ ಮಾಡಿತ್ತು. ಕೃತನು ಕೂಡ ಮಾತಾಡಲಿಲ್ಲ, ಮಲಗಿದ್ಲಂತೆ. ಇನ್ನೂ 2:30 ಮಲ್ಕೊಂಡವಳು, ಆಲ್ಮೋಸ್ಟ್ 6 ಗಂಟೆಲೇನೋ ಎದ್ದಿದ್ದಾಳೆ. ಅಮ್ಮನೂ ಮಾತಾಡ್ತಾಯಿದ್ರು ಯಾವಾಗ ಬರ್ತೀರಾ ಏನು ಅಂತ. ಸೊ ಇನ್ನೊಂದು ದಿನ ಅಮ್ಮ ಬರ್ತೀನಿ ಅಂತ ಹೇಳಿದೆ. ಸೊ ಇನ್ನು ನೆಕ್ಸ್ಟು ಯಾವಾಗ ಬೆಂಗಳೂರಿಗೆ ಬರ್ತೀನಿ ಗೊತ್ತಿಲ್ಲ, ಒಂದು ವರ್ಷ ಬಿಟ್ಕೊಂಡು ಬರ್ತೀನಾ ಅಥವಾ ಯಾವಾಗ ಅಂತ ಗೊತ್ತಿಲ್ಲ. ಇನ್ನೊಂದು ದಿನ ಹೊರಡ್ತೀನಿ. ನಾಳೆ ಏನೇನೋ ಸ್ವಲ್ಪ ಪ್ಲ್ಯಾನಿಂಗ್ ಇದೆ, ನಾಳೆ ನೋಡೋಣ ನಾಳೆ ಏನೇನಾಗುತ್ತೆ ಅಂತ ಹೇಳಿ. Friends good morning. ನಾನು ನಿನ್ನೆ ವ್ಲಾಗ್ನ ಕಂಟಿನ್ಯೂ
ಅಯ್ಯೋ, ಇವಳೇನ್ ಲೂಜು ಅಂತಾರೆ, ತೆಗಣೆ ಅದು ಹಾರವ.
ಮಾಡಲಿಲ್ಲ. ಲಕ್ಷ್ಮೀ ಸಿಸ್ಟರ್ ಮನೆಗೆ ಹೋಗಿ ಅಯ್ಯೋ ಮಳೆ ಬಂದೆ ಹಾಗೆ. ಸೊ ನಿನ್ನೆ ವ್ಲಾಗ್ ಜೊತೆಗೆ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಹೇಳಿದೆ ಅಲ್ವಾ, ಮಂಜುನಾಥ್ ನಗರಕ್ಕೆ ನಾನು ಹೊರಗಡೆ ಹೋಗಿದ್ನಲ್ಲ ನಿನ್ನೆ, ಹೋಗಿ ಇದೇ ಹಾರ ನಮ್ಮ ದೊಡ್ಡಮ್ಮನ ಮನೆಗೆ ಹಾಕಿದ್ದು, ನನಗೆ ತುಂಬ ಇಷ್ಟ ಆಗಿತ್ತು. 200 ರೂಪಾಯಿ ಮಂಜುನಾಥ್ ನಗರದಲ್ಲಿ ಒಂದು ಅಂಗಡಿ ಐತೆ, ಅಲ್ಲಿ ತಗೊಬಂದಿದ್ದಾರೆ. ನಂಗೆ ಇಷ್ಟ ಆಯಿತು, ಮುಂಡೂರು ತೊಗೊಂಡೋಗ್ಬೇಕು ಅಂತೇಳಿ 2 ಪೇರು. ಸೊ 100 100 ರುಪೀಸ್ ಅನ್ನೋ ಥರ. ಸೊ ಇದನ್ನೇ ನೋಡ್ತಾ ಇದ್ದೆ, ಹಾಗೆ ವೀಡಿಯೋ ಕೂಡ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ನನಗೆ ತುಂಬ ಇಷ್ಟ ಆಗಿದ್ದು ಮಲ್ಲೇಶ್ವರಮಲ್ಲಿ ರೋಡ್ ಸೈಡಲ್ಲಿ ತೊಗೊಂಡ್ವಲ್ವ, 150 ರುಪೀಸ್ ಇದು. ಏನು ಸಖತ್ತಾಗೈತೆ ಅಂದರೆ ಸಿಂಪಲ್ ಕುರ್ತೀಸ್ಗಾಗಲಿ ಅಥವಾ ಸೀರೆಗೆ ಸಿಂಪಲಾಗಿ ಮ್ಯಾಚ್ ಮಾಡ್ಕೋಬೋದು. ಅಂದರೆ ಕೃತುಗೊಂಡು ಡ್ರೆಸ್ ತಗೊಂಡಲ್ವ 350. ನಮ್ಮ ದೊಡ್ಡಮ್ಮ ಯಾಕೋ ಜಾಸ್ತಿ ಆಯಿತು ಅನ್ನೋ ಅಂತ ಐತೆ, ಬಟ್ ಮೆಟೀರಿಯಲ್ಲು ಕ್ವಾಲಿಟಿ ತುಂಬ ಸಾಫ್ಟಾಗೈತೆ. ಅವಳ ಹತ್ರ ಈ ಥರ ಪ್ಯಾಟ್ರನ್ ಒಂದೈತೆ, but same to same pattern ಇಲ್ಲ, ಸ್ವಲ್ಪ ಚೇಂಜ್ ಐತೆ. ನಾನು ದೊಡ್ಡಮ್ಮ ಮಿಕ್ಕ ಮಿಕ್ಕ ನೋಡ್ತೈತೆ ಫ್ರೆಂಡ್ಸ್, ನನಗೆ ನಗ ಬರ್ತೈತೆ. ವಾಯ್ ದೊಡ್ಡಮ್ಮ ಕಡೆಗೆ ಮತ್ತೆ ನೀನು ನನ್ನ ಮಕ್ಕಳು ಇಲ್ಲಿ ನೋಡಿರಿ, ಹಿಂಗೆ ನೋಡ್ರೆ ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ತಾನೆ.
ಎಲ್ಲಿ ಹೋಗೋಣ? ಇದು
ಸೊ 350, ನಾವೊಂದು 300 ರೂಪಾಯಿ ಕೇಳಿದೆ, ಕೊಡಲಿಲ್ಲ. ಬಟ್ ಅಂಗಡಿಲಿ ಹೋದರೆ ಒಂದು 500 550 ಇಲ್ದಾನೆ ಕೊಡಲ್ಲ ಇದನ್ನ, ಯಾಕಂದರೆ ತುಂಬ ಸಾಫ್ಟ್ ಅಂದರೆ ಸಾಫ್ಟ್ ಮೆಟೀರಿಯಲು. ಸೊ ಹೆಂಗಿದ್ರು ಗೌರಿ ಹಬ್ಬ ಹತ್ರ ಬರ್ತಲ್ಲ, ಇದನ್ನೇ ಹಾಕ್ತೀನಿ ಸಾಕು. ಇನ್ನೇನಿಲ್ಲ ಫ್ರೆಂಡ್ಸ್, ಅದೇ ಒಂದು ಜರ್ಕಿನು, ನಮ್ಮ ದೊಡ್ಡಮ್ಮಂಗೊಂದು ನೈಟಿ, ಅವಳಿಗೊಂದು ಸರ, ನಮ್ಮ ಪಾಪಂಗೊಂದು ಕಿವಿಗೆ ಹಾಕೊಳ್ಳೋ.
ಜರ್ಕಿನ್ ತಗೊಬಂದು ಅಲ್ಲಿ ಆಚೆ ಕಡೆ ಒಂದ್ ನೈಟ್ ಎಲ್ಲ ಬಿಟ್ಟಿದೀಯ.
ಅಯ್ಯೋ, ಅಲ್ಲೇ
ಯಾವ ಜರ್ಕಿನು?
ಹಾ, ಬೆಳಗ್ಗೆ ತಂದಿದ್ ನಾನು ಅದನ್ನ.
ವಾ, ಅಲ್ಲೇ ಇಟ್ಟಿದ್ದ ನಾನು ಬಾಗ್ಲತ್ರ.
ನಾನು ಹಾಕಿ ನೋಡಿದೆ.
ಆ ಬಂದ್ನಲ್ಲ, ಕೃತು ಕಾಲ್ ಮಾಡಿದ್ನಲ್ಲ, ಕೃತು ಕಾಲ್ ಮಾಡಿದ್ನಲ್ಲ, ನಾನು ಮೋಸ್ಟ್ಲಿ ಕೆಳಗಡೆ ಇಟ್ಟೆ.
ಅದನ್ನ ನೀನು ಹಾಕಿ ನೋಡು, ಅಪ್ಪಾಜಿಗೆ ಟೈಟ್ ಆಯ್ತದೆ ಅಂತ ಐತೆ ದೊಡ್ಡಮ್ಮ.
ಫ್ರೆಂಡ್ಸ್, ಇದು ಎಷ್ಟು ಅಂತ ನೀವು ನಂಬಕ್ ಸಾಧ್ಯನೇ ಇಲ್ಲ. ಓನ್ಲಿ 250 ರುಪೀಸ್. ನಾನು ಗ್ರೇ ಕಲರ್ ನೋಡಿದೆ, ಬಟ್ ಗ್ರೇ ಕಲರ್ ಇರಲಿಲ್ಲ, ಹಾಗಾಗಿ ಬ್ಲ್ಯಾಕ್ ಕಲರೇ ತಗೋಬೇಕಾಯ್ತು. ಸೊ ನನಗೆ ನನ್ನ ತಂಗಿ ನನಗೆ ಯೆಲ್ಲೋ ಕಲರ್ ತಂದು ಕೊಟ್ಟಿದ್ದಾಳೆ. ನಾನು ಅದನ್ನು ಯೂಸೇ ಮಾಡಿಲ್ಲ, ಒಂದೇ ಸಲ ಹಾಕಿರೋದು.
ಅಕ್ಕ, ಅಪ್ಪಾಜಿ ನನ್ನಷ್ಟು ದಪ್ಪ ಐತೆ ತಾನೆ?
ಓ ಆಯ್ತದೆ ಆಯ್ತದೆ.
ನಿಮ್ಮ ಅಪ್ಪಂಗೆ ಹಾಕಲ್ಲ.
ಹಾ, ಆಗೋದಿಲ್ವಾ?
ಆಯ್, ಅಪ್ಪಾಜಿ ನನ್ನಷ್ಟು ದಪ್ಪ ಇಲ್ವೇನೆ ಇವಾಗ?
ನೋಡ್ಬೇಕು.
ನಿನ್ನಷ್ಟಪ್ಪ ಇಲ್ಲ, ನನ್ನಷ್ಟೈತೆ, ಆಗಲ್ವಾ ಇದು
ನಿನ್ಗೆ ಹಂಗಿನ ಸಣ್ಣನ? ಹ್ಞೂ, ಆಯ್ತದ ಹಂಗಾದ್ರೆ. ನನಗೆ ಆಯ್ತದ ಅದು ಕರೆಕ್ಟ್.
ಜರ್ಕಿಗಳು ಸ್ವಲ್ಪ ಲೂಸ್ ಥರ ಇರಬೇಕು.
ಅಲ್ವಾ? ಆಗದೆ ಆದ್ರೆ ಬಿಡ್ದೊಡಮ್ಮ, ಯಾಕೆ ಹೆದರ್ಕೋತೀಯ ಫ್ರೆಂಡ್ಸ್? ಆಗದೆ ನಾನೇ ಮಡಿಕೋತೀನಿ. ನನ್ನ ಹತ್ರ ಆಲ್ರೆಡಿ ಒಂದು 20 ಜರ್ಕಿನವೇ, ಎಲ್ಲನೂ ಚೀಲ ಕಟ್ಬಿಟ್ಟು ಇಟ್ಟಿದ್ದೀನಿ.
ಈ ಸಲ ಕೊಡು.
ಇದನ್ನು ಒಂದು ಚೀಲ ಕಟ್ಬಿಟ್ಟು ಇಡ್ತೀನಿ ಅಷ್ಟೇ. ಯಾಕಂದ್ರೆ ನಾನು ಎಲ್ಲೂ ಹೋಗಲ್ಲ ವಿಂಟರ್ ಸೀಸನಲ್ಲಿ ಈ ಥರ ಜರ್ಕಿನ್ ಹಾಕೊಂಡು ಹೋಗೋಕ್ಕೆ.
ಏನ್ ಕೊಡು?
ಆ ಯೆಲ್ಲೋ ಕಲರ್ದು ಇಷ್ಟು ಸಖತ್ತಾಗದೆ ತಂದ್ಕೊಟ್ಟಳೆ, ಒಂದೇ ಒಂದು ದಿನ ಹಾಕಿದ್ದೀನಿ. ಅದು ಮುಂಡ್ರಮ್ಮನ ದೇವಸ್ಥಾನಕ್ಕೆ ಊಟಕ್ಕೆ ಹೋದಾಗ ಹಾಕೊಂಡು ಹೋಗಿದ್ದೆ. ಸೊ ಹೆಂಗೆ ಕಾಣ್ತೈತೆ ಮಿರರಲ್ಲಿ ನೋಡ್ಕೊಬರ್ತೀನಿ, ಚೆನ್ನಾಗಿ ಕಾಣಿಸ್ತಿದ್ಯಾ? ಓನ್ಲಿ 250 ರುಪೀಸ್. ಅಂದರೆ ಇನ್ನೇನು ಶಾಪ್ ಮಾಡಿಲ್ಲ ಫ್ರೆಂಡ್ಸ್, ಅಷ್ಟೇ. ಪಾಪ ಇದೆಲ್ಲ ತಗೊಟ್ಟಿದ್ದು ನನ್ನ ತಂಗಿನೇ, ನಾನೇನು ತಗೊಡ್ಲಿಲ್ಲ. ನಮ್ಮ ದೊಡ್ಡಮ್ಮಂಗೆ ಒಂದು ನೈಟಿ ತಗೊಟ್ಟೆ ಅಷ್ಟೇ. ನಾನು ಎಷ್ಟು ದುಡ್ಡು ತಗೊಂಡೋಗಿದೆ, ನಮ್ಮ ಅಣ್ಣಂಗೆ ರಾಖಿ ಕಟ್ಟಿದ ದುಡ್ಡೆಲ್ಲ ವಾಪಸ್ ಹಂಗೆ ತಗೊಬಂದೆ. ಪಾಪ ನನ್ನ ತಂಗಿ 1,000 ಏನೋ ಖರ್ಚು ಮಾಡಿದ್ಲು.
ನನಗೂ ಮೋಸ ಮಾಡಿ ದ್ರಾಕಿ ದುಡ್ಡು ಇಟ್ಕೊಂಡವಳೆ.
ಆ್ಯಂಡ್ ಇವತ್ತು ನಾಳೆ ಮಂಗಳವಾರ ಊರಿಗೆ ಹೊರಡ್ತಾ ಇದ್ದೀವಿ ನಾನು, ನನ್ನ ತಂಗಿ. ಪಾಪ ನಮ್ಮ ದೊಡ್ಡಮ್ಮ ಈಗಲೇ ಅಂತ ಹೇಳ್ತೈತೆ. ನಾವು ಇವಾಗ ವೈಷ್ಣವಿ ಸಫೈರ್ ಗೊರಗುಂಟೆ ಪಾಳ್ಯಕ್ಕೆ ಡಿ ಮಾರ್ಟ್ಗೆ ಹೋಗ್ತಾ ಇದೀವಿ.
ಒಗ್ಗರಣೆ ಒರ್ಸಿ ಸ್ನಾನ ಮಾಡ್ಕೊ ಬರ್ತೀನಿ.
ಸೊ ಕೃತುಗೆ ಏನೇನೋ ತಗೋಬೇಕು, ಹಾಗಾಗಿ ಅದು ಬೇರೆ ವ್ಲಾಗಲ್ಲಿ ಬರುತ್ತಾ ಅಥವಾ ಡೈಲಿ ವ್ಲಾಗಲ್ಲೇ ಇದಕ್ಕೇನೆ ಹಾಕ್ತೀನ ಏನೋ ಅಂತ ಗೊತ್ತಿಲ್ಲ. ಬಟ್ ಶಾಪಿಂಗ್ ಹೋಗ್ತಾ ಇದೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಸರಾಗ ಒರ್ಸು ಚಂದ ಅಂಟುತ್ತದೆ ನೆಲ. 2 ದಿನ ಒರ್ಸಿ
ಆಮೇಲಿಂದ ಸಿಗ್ತೀನಿ ಫ್ರೆಂಡ್ಸ್, ಬಾಯ್ ಬಾಯ್.
ರೂಮಲ್ಲಿ.
ರವಿವರ್ಮ ನಿನ್ನ ಹಿಂದೆ ಬಂದನು.
ನಾವು ಮನೆ ಒರೆಸೋಣ ಅಂತ ಒರೆಸ್ತಾ ಇದ್ದೋ, ಬಟ್ ನನ್ನ ತಂಗಿ ಹಾಡು ಹಾಕಿದ್ಲು. ನನಗೂ ಅದು ಫೇವ್ರೇಟು, ನನ್ನ ತಂಗಿಗೂ ಫೇವ್ರೇಟು. ಹಾಗಾಗಿ ಡ್ಯಾನ್ಸ್ ಮಾಡೋಣ ಅಂತೇಳಿ ಹಾಗೆ ಡ್ಯಾನ್ಸ್ ಮಾಡ್ತಾಯಿದ್ದು. ಜಸ್ಟ್ ಕೆಲಸ ಮಾಡ್ಕೊಂಡು ಕೆಲಸ ಮಾಡಿಕೊಂಡು ಒಂದು ಚಿಕ್ಕದಾಗಿ ಎಂಜಾಯ್ ಮಾಡೋದಷ್ಟೇ. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು, ನಿಮಗೆ ಡ್ಯಾನ್ಸ್ ಎಲ್ಲಿ ಕಲ್ತ್ರಿ ಅಂತ. ನನಗೆ ಡ್ಯಾನ್ಸಲ್ಲಿ ಇಂಟ್ರೆಸ್ಟ್ ಇತ್ತು, ಬಟ್ ನಾನು ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಕಲಿಯೋ ಮಟ್ಟಕ್ಕೆ ಇರಲಿಲ್ಲ ಆ ಟೈಮಲ್ಲಿ. ನನ್ನ ಮಗಳಿಗೂ ಡ್ಯಾನ್ಸ್ ಕಲಿಸ್ಬೇಕು ಅನ್ನೋದಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಅವಳನ್ನು ಕೂಡ ಡ್ಯಾನ್ಸ್ ಕ್ಲಾಸ್ಗೆ ಹಾಕಬೇಕು, ಅದು ಮೈಂಡಲ್ಲಿ ಮನಸ್ಸಲ್ಲಿದೆ. ಹಾಗೆ ನಾನು ಸುಮಾರಾಗಿ ಡ್ಯಾನ್ಸ್ ಮಾಡ್ತೀನಿ ಫ್ರೆಂಡ್ಸ್, ಹೇಳ್ಕೊಳ್ಳೋ ಮಟ್ಟಕ್ಕಲ್ಲ, ಸುಮಾರಾಗಿ ಅಲ್ಪ ಸ್ವಲ್ಪ ಮಾಡ್ತೀನಿ.
ಇಂದು ಆಲ್ರೆಡಿ 9:40 ದೊಡ್ಡಮ್ಮ ಸ್ನಾನಕ್ಕೆ ಹೋಗೈತೆ. ಇವತ್ತು ಸೋಮವಾರ ಮಾಡ್ತದಲ್ವ ದೊಡ್ಡಮ್ಮ, ಹಾಗೆ ನಾವು ಮಾಡ್ಕೋಬೇಕು. ರಾಯರ ಆರಾಧನೆ, ದೀಪ ಹಚ್ಬೇಕು ಲೇಟಾಗಿ. ಆ್ಯಂಡ್ ಹೊರಗಡೆನೂ ಹೋಗೋ ಪ್ಲ್ಯಾನ್ ಇದೆಯಲ್ಲ, ನೆನೆ ಮರ್ತ್ಕೊಬಿಟ್ಟೆ ಫ್ರೆಂಡ್ಸ್. ಮರ್ತ್ಕೊಂಡೆ ಅಂದರೆ ನನಗೆ ಗೊತ್ತಿತ್ತಾ ಗೊತ್ತಿಲ್ವ ನನಗೆ ಗೊತ್ತಾಗ್ತಾಯಿಲ್ಲ. ನನ್ನ ತಂಗಿ ಡಿಫ್ರೆಂಟಾಗಿ ಫುಡ್ ಮಾಡ್ತಾಳೆ ನೋಡಿ. ಸಾಸಿವೆ, ಜೀರಿಗೆ, ಕಡಲೆಬೇಳೆ ಎಲ್ಲನೂ ಮೂರನ್ನೂ ಇಲ್ಲಿ ಇಟ್ಕೊಂಡವಳೆ. ಅದು ಹಸಿಮೆಣ್ಸಿನ್ಕಾಯಿ ತೊಳೆದಿಟ್ಟಿದ್ದೀವಿ. ನಮ್ಮ ದೊಡ್ಡಮ್ಮ ಕಾಲಲ್ಲೆಲ್ಲ ತುಳಿದ್ಬಿಟ್ಟಿರ್ತಾರೆ ಅಂತ ಅದಕ್ಕೆ ತೊಟ್ಟೆಲ್ಲ ಬಿಡಿಸಿ ತೊಳೆದು ಹಾರಾಕಿದ್ದೀವಿ. ಇದು ಏನು ಚಿನ್ನ ಹಿಂಗೆ ಮಾಡಾಕ್ತೆ?
ಅದು ಬೇಯ್ಲಿ, ಸರಿ ಆಯ್ತದೆ.
ಥು, ನೀಟಾಗಾರು ಎತ್ತಾಕು.
ಲೆಂಬೆ ಎಣ್ಣೆ
ನೋಡಿ, ಇದಕ್ಕೇನೆ ಒಂದು ಸಾಸಿವೆ, ಒಂದೆರಡು ಜೀರಿಗೆ, ಒಂದೆರಡು ಕಡಲೆಬೇಳೆ ಹಾಕಿ ಮಾಡ್ತಾವಳೆ. ಕ್ಯಾರೆಟು ಈರುಳ್ಳಿ ಎಲ್ಲ ಹಾಕಿ ಮಾಡೋಷ್ಟ್ರಲ್ಲಿ ಟೈಮ್ ಆಯ್ತದೆ ಅಂತ. ಸೊ ಕಾಯಿ ಚಟ್ನಿಯ ಒಗ್ಗರಣೆ ಮಾಡಿಟ್ಟಿದ್ದೀವಿ. ನೋಡಿ, ನನ್ನ ಪ್ಲೇಟ್ ರೆಡಿ ಇದೆ. ಕಾಯಿ ಚಟ್ನಿ ಒಗ್ಗರಣೆ ಮಾಡಿದ್ದೀವಿ. ಈಗ ಪಡ್ಡು ಹಾಕೊಂಡು ತಿನ್ನೋದೇನೆ. ಬೇಗ ಬೇಗ ಹಾಕಮ್ಮ, ಹಸ್ವಾಯ್ತೈತೆ. ರಾತ್ರಿ 7:30ಲಿ ಒಂಚೂರು ಅನ್ನ ತಿಂದಿದ್ದು, ಹೊಟ್ಟೆ ಹಸುವು.
ಇರೇ.
ನಿಂಗೆ ಕೆಲ್ಸಕ್ಕೆ ಹೋಗಲ್ವಾ ಫ್ರೆಂಡ್ಸ್? ನನ್ನ ತಂಗಿ ಕೆಲ್ಸಕ್ಕೆ ಹೋಗಲ್ವಾ ಕೇಳಿ. 3 ದಿನದಿಂದ ಮನೇಲೇ ಬಿದ್ದವಳೆ.
ನಂಗೆ ಹುಷಾರಿಲ್ಲ ಅಂತ.
ಹುಷಾರಿಲ್ಲ ಫ್ರೆಂಡ್ಸ್ ಇವಳಿಗೆ. ಏನು ಹುಷಾರಿಲ್ಲ ಅಂತ ಪ್ಲೀಸ್ ಯಾರು ಕೇಳಬೇಡಿ. ಅವಳು ಹೇಳೋಕ್ಕೂ ಇಲ್ಲ. ನಾನು ಹೇಳಿದ್ರೆ ನನ್ನ ಆಫ್ ಮಾಡ್ರೆ ಮಾಡ್ತಾಳೆ. ನಾನು ಹೇಳಲ್ಲ ಬಿಡೆ ಅವ್ವ, ಅದೇನು ಪಡ್ಡು ಥರ ಕಾಣ್ತಾ ಅದ ಚಂದು, ಏನೋ ಚೆನ್ನಾಗಿ ಮಾಡ್ತಾಯಿದ್ಯಾ ಡಿಫ್ರೆಂಟಾಗಿ, ನನ್ನ ವೀಡಿಯೋದಲ್ಲಿ ತೋರ್ಸೋಣ ಅಂದರೆ ಅದು ಪಡ್ಡು ಒಳ್ಳೆ ನಾಯಿ ಕಿತ್ತಂಗಾಗದೆ ಕಣೆ.
ಏಕೆ? ಅವು ಚೆನ್ನಾಗೇ ಇವೆ, ಒಂದು ಸ್ವಲ್ಪ ಬೇಯ ಗಂಟೆ
ಅದ ನೀಟಾಗಿ ಶೇಪ್ ಔಟ್ ಆಗ್ಬಿಟ್ಟೈತೆ ಅದು. ಶೇಪ್ ಕೊಡು ನೀನು.
ಸ್ಟಾರ್ಟಿಂಗ್ ಇರೋ ಇಲ್ಲಿ ನೋಡಿ, ಇದೊಂದು ಚೆನ್ನಾಗಿದೆ.
ಆಯಪ್ಪ, ಆಫ್ ಮಾಡಿ ಫೋನ ಚಂದು. ಫ್ರೆಂಡ್ಸ್, ನನ್ನ ತಂಗಿಗೆ ಜೀನಿ ರೆಡಿಯಾಗಿದೆ. ಅವಳು ಸಣ್ಣಾಗಿದ್ದು ಜೀನಿ ಬಗ್ಗೆ ಮಾಡಿ ಮಾಡಿ ಅಂತ ಜೀನಿ ಬಗ್ಗೆ ನಾವು 3 ಸಲ ಹೇಳಿದ್ದೀವಿ. ನನ್ನ ತಂಗಿ ಕೈಯಲ್ಲೇ ಹೇಳ್ಸಿದ್ದೀನಿ. ಈಗ ಡೈರೆಕ್ಟಾಗಿ ತೋರಿಸ್ತೀನಿ. ಮೂರೇ ಮೂರು ಪಡ್ಡು ತಿಂತಾವಳೆ. ಒಂದು ಆಲ್ರೆಡಿ ಅವಳು ಹೊಟ್ಟೆ ಒಳಗೆ ಹೋಗ್ಬಿಟ್ಟೈತೆ, ಇನ್ನು 2 ತಟ್ಟೆಲೈತೆ. ಈ ಬಾಡಿಗೆ ಮೂರೇ ಮೂರು ಪಡ್ಡು ಸಾಕಾ? ಸೊ ಅವಳು ರೈಸ್ ಐಟಮ್ ಅವಾಯ್ಡ್ ಮಾಡ್ತಿದ್ದಾಳೆ, ಟೀ ಕಾಫಿ ಕುಡಿಯಲ್ಲ, ಹಾಗೆ no sweets, no chocolates, no bakery items. ಕರೆಕ್ಟೇನೆ? So ಏನಾದ್ರು ಮಧ್ಯ ಮಧ್ಯದಲ್ಲಿ ತಿಂತೀಯ ಹೊಸಿಯಾ?
ಒಂದೊಂಚೂರು ತಿಂತೀನಿ.
ಒಂದೊಂದು ಚೂರು ತಿಂತಾಳೆ ಆಯಿತಾ. ಇವಳು ನನ್ನಂಗೆ ನಾರ್ಮಲಾಗಿ ಎಲ್ಲ ಫುಡ್ಡು ತೊಗೋತಾ ಇದ್ಲು, ಇವಾಗ ಏನೂ ತೊಗೋತಾ ಇಲ್ಲ. ಮತ್ತು ಒಂದು 7-8 ಪಡ್ಡು ತಿನ್ನೋತಕ್ಕೆ 3 ಪಡ್ಡು ತಿಂತಾಳೆ, ಒಂದು ಇಷ್ಟು ರೈಸ್ ತಿನ್ನೋತಕ್ಕೆ ಇಷ್ಟು ರೈಸ್ ತಿಂತಾಳೆ. ಸೊ ಆ ಥರ ಡಯಟು. ಅಲ್ಲಿ ಇದೊಂದು ದೊಡ್ಡ ಲೋಟದಲ್ಲಿ ಜೀನಿನ ಕುಡಿತಾಳೆ ಬೆಳಗ್ಗೆ ಸಂಜೆ. ಹಾಗಾಗಿ 2 ತಿಂಗಳಲ್ಲಿ 7 kg ಸಣ್ಣ ಆಗಿದ್ದಾಳೆ. ಸೊ ಜೀನಿನ ಆನ್ಲೈನಲ್ಲಿ ಬುಕ್ ಮಾಡ್ಕೊತಾಳೆ, 1,500 ಒಂದು ಡಬ್ಬ. ಹಾಂ ಕುಡಿತಾಳೆ. 1.25 ಸ್ಪೂನು, ಒಂದು ದೊಡ್ಡ ಲೋಟ, 1.5 ಲೋಟ ನೀರಿಗೆ 1.25 ಸ್ಪೂನು ಜೀನಿ ಹಾಕ್ಕೊಂಡು ಒಂದು 10 ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಕುದಿಸ್ಬಿಟ್ಟು ಅದು ಬೆಚ್ಚಗಿರೋ ಥರ ಕುಡಿಬೇಕು. ತಣ್ಣಗಾದ್ರೂ ಕುಡಿಯೋಕ್ಕಾಗಲ್ಲ. ನಾನೊಂಚೂರು ಕುಡಿದೆ, ನನಗೆ ಹೆಂಗೆಂಗೋ ಆಗೋಗ್ಬಿಡ್ತು. ಅದು 2 ದಿನ ಕುಡಿತಾ ಕುಡಿತಾ ಅಭ್ಯಾಸ ಆಯ್ತದೆ. ಒಂದೇ ಇಲ್ವಾ, ನಳ್ತಾ ನಳ್ತಾ ರೋಗ, ಹಾಡ್ತಾ ಹಾಡ್ತಾ ರಾಗ ಅಂತ ಹಾಗೆ ಕುಡಿತಾ ಕುಡಿತಾ ಅಭ್ಯಾಸ ಆಗ್ಬಿಡುತ್ತೆ. ನಂಗೆ ಸ್ಟಾರ್ಟಿಂಗ್ ಹಸಿ ಬೀಟ್ರೋಟ್ ತಿನ್ನೋಕ್ಕಾಗ್ತಿರ್ಲಿಲ್ಲ, ಈಗ ತಿಂದು ತಿಂದು ಅಭ್ಯಾಸ ಆಗ್ಬಿಟ್ಟು ಹಸಿ ಬೀಟ್ರೋಟ ಸುಮ್ಮನೆ ತಿಂತೀನಿ ಹಾಗೆ. ಸೊ ಈ ಥರ ಜೀನಿ ತೊಗೊಂಡು ಎಲ್ಲ ಐಟಮ್ಸ್ನ ಅಂದರೆ ಕ್ವಾಂಟಿಟಿನ ಕಡಿಮೆ ಮಾಡ್ಕೊಂಬಂದರೆ ಅಂದರೆ ಚೆನ್ನಾಗಿ ವಾಕ್ ಮಾಡಬೇಕು. ಇವಳು ವಾಕ್ ಮಾಡ್ತಾಳೆ ಒಂದೊಂದು ಕಿಲೋಮೀಟ್ರು ಡೈಲಿ, ಆ ಕಡೆಯಿಂದ 1 ಕಿಲೋಮೀಟ್ರು, ಈ ಕಡೆಯಿಂದ 1 ಕಿಲೋಮೀಟ್ರು, 3 ಕಿಲೋಮೀಟ್ರಾ, 1.5 ಕಿಲೋಮೀಟ್ರ್, 1.5 ಕಿಲೋಮೀಟ್ರಾ,
ಇವಾಗ ಕಮ್ಮಿ, ಮೊದಲಂತೂ 3 ಕಿಲೋಮೀಟ್ರ್ ಆಗುತ್ತೆ.
ಹಾಂ ಒಟ್ಟಿಗೆ ಈಗ 2 ಕಿಲೋಮೀಟ್ರು ಡೈಲಿ ವಾಕ್ ಮಾಡ್ತಾಳೆ. ಮತ್ತು ಊಟ ಆದಮೇಲೂ ಕೂಡ ಕೆಳಗಡೆ ಹೋಗಿ ಒಂದು 20 ನಿಮಿಷ ವಾಕ್ ಮಾಡ್ತಾಳೆ. ಸೊ ಹಾಗಾಗಿ 7 kg ಸಣ್ಣ ಆಗಿದ್ದಾಳೆ ಫ್ರೆಂಡ್ಸ್.
ಆಲ್ರೆಡಿ 11:30 ಆಗಿದೆ. ನಾವು ಹೊರಗಡೆ ಶಾಪಿಂಗಿಗೆ ಅಂತ ಹೇಳಿ ಹೊರಡ್ತಾ ಇದ್ದೋ, ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೋ. ಮೆಟ್ರೋಗೆ ಹೋಗೋದು ಬೇಡ ಅಂತ ಡಿಸೈಡ್ ಆಗಿದ್ದು, ಬಸ್ಗೆ ಹೋಗೋಣ, ಆ ಕಡೆಯಿಂದ ಏನಾದರೂ ಲೇಟ್ ಆದರೆ ಮೆಟ್ರೋ ಅಥವಾ ಆಟೋ ಬುಕ್ ಮಾಡ್ಕೊಂಡು ಬರೋಕ್ಕಾಗುತ್ತೆ ಅಂತ ಹೇಳಿ. ಫ್ರೀ ಬಸ್ ಚಾರ್ಜ್ ಅಲ್ವಾ, ಸ್ವಲ್ಪನಾದರೂ ದುಡ್ಡು ಉಳಿಸ್ಬೇಕು ಅಂತ ಹೇಳಿ. ಈ ಕಡೆಯಿಂದ ಎನರ್ಜಿ ಇರುತ್ತೆ, ನಡ್ಕೊಂಡು ಹೋಗ್ಬೋದು, ಆ ಕಡೆಯಿಂದ ಎನರ್ಜಿ ಇರಲ್ಲ, ಹಾಗೆ ಏನಾದರೂ ಮಾಡ್ಕೊಂಬರ್ಬೋದು ಅಂತ ಹೇಳಿ. ಹಾಗೆ ನನ್ನ ತಂಗಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಹಾಗೆ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳಿ ನಾವು ಮೂರು ಜನನೂ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಶಾಪಿಂಗ್ ವ್ಲಾಗ್ ಎಲ್ಲ ಮಿಕ್ಸ್ ಮಾಡಿದ್ರೆ ತುಂಬ ಲೆಂತಿ ವೀಡಿಯೋ ಆಗುತ್ತೆ, ನಿಮಗೂ ಕೂಡ ನೋಡೋಕ್ಕೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಅದನ್ನೇ ಒಂದು ಸಪ್ರೇಟ್ ವ್ಲಾಗ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಇದು ಡೈಲಿ ವ್ಲಾಗ್ ಆಗಿರೋದ್ರಿಂದ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಬಾಯ್.